ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಂಭೋಗದ ಸಮಯದಲ್ಲಿ ಹಠಾತ್ ಮತ್ತು ಇಚ್ಛೆಗೆ ವಿರುದ್ಧವಾಗಿ ಆಗುವ ವೀರ್ಯ ಸ್ಖಲನವನ್ನು ಅಕಾಲಿಕ ಸ್ಖಲನ ಎಂದು ಕರೆಯಲಾಗುತ್ತದೆ. ಅಕಾಲಿಕ ಸ್ಖಲನದ ಕೆಟ್ಟ ಪ್ರಕರಣವೆಂದರೆ ಲೈಂಗಿಕ ಸಂಭೋಗ ಪ್ರಾರಂಭವಾದ ತಕ್ಷಣ ಅಥವಾ ಅದಕ್ಕೂ ಮೊದಲೇ ಸ್ಖಲನ ಸಂಭವಿಸುತ್ತದೆ. ಲೈಂಗಿಕ ಸಂಭೋಗದ ಅವಧಿ ಹೇಗಿರಬೇಕು ಅಂದರೆ ಎಷ್ಟು ಸಮಯದವರೆಗೆ ಸ್ಖಲನವಾಗಬಾರದು ಎಂಬುದಕ್ಕೆ ಯಾವುದೇ ನಿಶ್ಚಿತ ಮಾನದಂಡವಿಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಸ್ಖಲನದ ಅವಧಿಯು ನಿಮುರುವಿಕೆಯ ಶಕ್ತಿಯನ್ನು ಅವಲಂಬಿಸಿರುತ್ತದೆ ಮತ್ತು ನಿಮುರುವಿಕೆಯ ಶಕ್ತಿಯು ವೀರ್ಯದ ದಪ್ಪ ಮತ್ತು ಜನನಾಂಗದ ಅಂಗದ ಬಲವನ್ನು ಅವಲಂಬಿಸಿರುತ್ತದೆ. ನಿಮುರುವಿಕೆಯ ಶಕ್ತಿಯ ಕೊರತೆಯು ಅಕಾಲಿಕ ಸ್ಖಲನವಾಗಿದೆ ಮತ್ತು ಅಕಾಲಿಕ ಸ್ಖಲನದ ಕೊರತೆಯು ನಿಮುರುವಿಕೆಯ ಶಕ್ತಿಯಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮಹಿಳೆಯು ಪರಾಕಾಷ್ಠೆಯನ್ನು ತಲುಪುವ ಮೊದಲು ಸ್ಖಲನವನ್ನು ಅಕಾಲಿಕ ಸ್ಖಲನ ಎಂದು ಕರೆಯಲಾಗುತ್ತದೆ. ಅಕಾಲಿಕ ಸ್ಖಲನದ ರೋಗಿಯು ಸ್ಖಲನವು ಜರ್ಕ್ನೊಂದಿಗೆ ಸಂಭವಿಸುವುದಿಲ್ಲ, ಆದರೆ ಆರೋಗ್ಯವಂತ ವ್ಯಕ್ತಿಯ ಸ್ಖಲನವು ಜರ್ಕ್ನೊಂದಿಗೆ ಸಂಭವಿಸುತ್ತದೆ ಮತ್ತು ವೀರ್ಯವು ಹಾಲು ಅಥವಾ ಕೆಸರು ನೀರಿನಂತೆ ಅಲ್ಲ, ಆದರೆ ಮೊಸರಿನಂತೆಯೇ ದಪ್ಪ ಮತ್ತು ಬಿಳಿಯಾಗಿರುತ್ತದೆ. ಅಕಾಲಿಕ ಸ್ಖಲನ ಸಂಭವಿಸಲು ಕಾರಣಗಳು ಯಾವುವು ಎಂಬುದನ್ನು ನೋಡುವುದಾದರೆ, ಅಕಾಲಿಕ ಸ್ಖಲನಕ್ಕೆ ಹಲವು ಕಾರಣಗಳಿವೆ ಮತ್ತು ಈ ಕಾರಣಗಳನ್ನು ತೆಗೆದುಹಾಕದೆ ಯಾವುದೇ ಔಷಧಿಯನ್ನು ತೆಗೆದುಕೊಂಡರೂ ಅಕಾಲಿಕ ಸ್ಖಲನವನ್ನು ನಿಲ್ಲಿಸಲಾಗುವುದಿಲ್ಲ. ಅಫೀಮು, ಗಾಂಜಾ ಮುಂತಾದ ಅಮಲು ಪದಾರ್ಥಗಳಿಂದ ತಯಾರಿಸಿದ ಪ್ರಿಸ್ಕ್ರಿಪ್ಷನ್ಗಳನ್ನು ತೆಗೆದುಕೊಳ್ಳುವ ಮೂಲಕ ಅಕಾಲಿಕ ಸ್ಖಲನವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬಹುದು. ಆದರೆ ಅಂತಹ ಪರಿಹಾರಗಳನ್ನು ತೆಗೆದುಕೊಳ್ಳುವುದು ಸೂಕ್ತವೆಂದು ನಾವು ಎಂದಿಗೂ ಪರಿಗಣಿಸುವುದಿಲ್ಲ. ಅದಕ್ಕಾಗಿಯೇ ನಾವು ಅಂತಹ ಪರಿಹಾರಗಳನ್ನು ಎಂದಿಗೂ ಬಹಿರಂಗಪಡಿಸಲಿಲ್ಲ. ಏಕೆಂದರೆ ಅಂತಹ ಪರಿಹಾರಗಳನ್ನು ಸೇವಿಸುವುದರಿಂದ ತಕ್ಷಣವೇ ಲೈಂಗಿಕ ಆನಂದ ಉಂಟಾಗುತ್ತದೆ. ಇದನ್ನು ಸಾಧಿಸಬಹುದು, ಆದರೆ ಔಷಧಿಗಳ ಪರಿಣಾಮದಿಂದಾಗಿ ಲೈಂಗಿಕ ಅಂಗ, ವೀರ್ಯಬಳ್ಳಿ ಮತ್ತು ಇಡೀ ನರಮಂಡಲವು ಹೆಚ್ಚು ಹಾನಿಗೊಳಗಾಗುತ್ತದೆ. ಕೆಲವು ಬಾರಿ ಸಂಭೋಗದ ನಂತರ ಅಂತಹ ವ್ಯಕ್ತಿಯು ಸಂಪೂರ್ಣವಾಗಿ ದುರ್ಬಲನಾಗುತ್ತಾನೆ. ಅಕಾಲಿಕ ಸ್ಖಲನಕ್ಕೆ ಮುಖ್ಯ ಕಾರಣವೆಂದರೆ ಹಸ್ತಮೈಥುನ. ಇದರಿಂದ ಇಂದು 99% ಯುವಕರು ಬಳಲುತ್ತಿದ್ದಾರೆ. ಹಸ್ತಮೈಥುನ ಮಾಡುವಾಗ ಶಿಶ್ನದ ಸ್ನಾಯುಗಳು ಮತ್ತು ನರಗಳು ತುಂಬ ದುರ್ಬಲವಾಗುತ್ತವೆ ಮತ್ತು ಕೈನ ಗಟ್ಟಿಯಾದ ಹಿಡಿತ ಮತ್ತು ಉಜ್ಜುವಿಕೆಯಿಂದ ಶಿಶ್ನದ ಸ್ನಾಯುಗಳು ಮತ್ತು ನರಗಳ ಮೇಲೆ ಉಂಟಾಗುವ ಪ್ರಭಾವದಿಂದಾಗಿ ಅವು ಅತ್ಯಂತ ಸೂಕ್ಷ್ಮವಾಗಿರುತ್ತವೆ. ಲೈಂಗಿಕ ಬಯಕೆಯ ಜ್ವಾಲೆಗೆ ಪದೇ ಪದೇ ಒಡ್ಡಿಕೊಳ್ಳುವುದರಿಂದ ವೀರ್ಯವು ತೆಳ್ಳಗಾಗುತ್ತದೆ ಮತ್ತು ಅದರಿಂದ ತ್ವರಿತವಾಗಿ ಹೊರಬರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಲೈಂಗಿಕ ಪ್ರಚೋದನೆಯ ಒತ್ತಡವನ್ನು ತಡೆದುಕೊಳ್ಳಲು ಲೈಂಗಿಕ ಅಂಗವು ಅಸಮರ್ಥವಾಗಿದೆ ಮತ್ತು ಅದು ಉದ್ರೇಕಗೊಂಡ ತಕ್ಷಣ ಸ್ಖಲನಗೊಳ್ಳುತ್ತದೆ. ಇದು ದೈಹಿಕ ಕಾರಣಗಳಿಂದಾಗಿ. ಎರಡನೆಯ ಕಾರಣವೆಂದರೆ ಹಸ್ತಮೈಥುನದಿಂದ ಉಂಟಾಗುವ ಮಾನಸಿಕ ಸ್ಥಿತಿ.
ಹಸ್ತಮೈಥುನ ಮಾಡುವ ವ್ಯಕ್ತಿಯು ಆದಷ್ಟು ಬೇಗ ಸ್ಖಲನ ಮಾಡುವ ಮೂಲಕ ತನ್ನ ಲೈಂಗಿಕ ಪ್ರಚೋದನೆಯನ್ನು ಶಾಂತಗೊಳಿಸಲು ಮತ್ತು ಹಗುರವಾಗಲು ಬಯಸುತ್ತಾನೆ ಮತ್ತು ಈ ಶಾಂತಿಯನ್ನು ಪಡೆದ ನಂತರವೇ ಅವನು ಕ್ಷಣಿಕ ಆನಂದವನ್ನು ಅನುಭವಿಸುತ್ತಾನೆ. ಅಂತಹ ಆಸೆಗಳನ್ನು ಪದೇ ಪದೇ ಪೂರೈಸುವುದರಿಂದ ಅವನ ಮನಸ್ಥಿತಿ ಮತ್ತು ಅವನ ಲೈಂಗಿಕ ಅಂಗಾಂಗಗಳ ಅಭ್ಯಾಸವು ಆತುರವಾಗುತ್ತದೆ. ಅಂದರೆ ಅಕಾಲಿಕ ಸ್ಖಲನ ಮತ್ತು ಅದು ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತದೆ. ಈ ಎರಡೂ ಶಾರೀರಿಕ ಮತ್ತು ಮಾನಸಿಕ ಕಾರಣಗಳು ದುಷ್ಕರ್ಮಿಗಳು ಮತ್ತು ಕೆಟ್ಟ ಚಟಗಳಿಗೆ ಬಲಿಯಾದ ಯುವಕನು ಮಹಿಳೆಯೊಂದಿಗೆ ಸಂಭೋಗ ಮಾಡುವಾಗ ಅಕಾಲಿಕ ಸ್ಖಲನಕ್ಕೆ ಒಳಗಾಗುತ್ತಾನೆ. ಇದಲ್ಲದೆ ಅಕಾಲಿಕ ಸ್ಖಲನಕ್ಕೆ ಇನ್ನೂ ಅನೇಕ ಕಾರಣಗಳಿವೆ. ಅಸ್ವಾಭಾವಿಕ ವಿಧಾನಗಳ ಮೂಲಕ ಸ್ಖಲನ, ದೀರ್ಘಕಾಲದವರೆಗೆ ಲೈಂಗಿಕತೆಯನ್ನು ಹೊಂದಿರಲದೇ ಇರುವುದು, ಅತಿಯಾಗಿ ಸಂಭೋಗಿಸುವುದು, ಸರಿಯಾದ ಆಹಾರ ಮತ್ತು ದಿನಚರಿಯನ್ನು ಅನುಸರಿಸದಿರುವುದು, ಅಶ್ಲೀಲತೆ, ಫೋಟೋಗಳು, ಚಲನಚಿತ್ರಗಳನ್ನು ವೀಕ್ಷಿಸುವುದು, ಯಾವಾಗಲೂ ಇಂದ್ರಿಯ ಆಲೋಚನೆಗಳನ್ನು ಹೊಂದಿರುವುದು, ಇಂದ್ರಿಯ ಪರಿಸರದಲ್ಲಿ ವಾಸಿಸುವುದು, ವೀರ್ಯದ ಅಧಿಕ ಅಥವಾ ಕೊರತೆ, ವೀರ್ಯ ತೆಳ್ಳಗಾಗುವುದು, ಪೌಷ್ಟಿಕ ಆಹಾರ ಸೇವಿಸದೇ ಇರುವುದು, ದೇಹವು ದಣಿದಿದೆ ಮತ್ತು ದುರ್ಬಲವಾಗಿರುತ್ತದೆ ಮತ್ತು ಮಾನಸಿಕವಾಗಿ ಚಿಂತೆ, ಅಸಮಾಧಾನ ಮತ್ತು ಒತ್ತಡ, ಮಾದಕ ವ್ಯಸನಿಯಾಗಿರುವುದು, ಲೈಂಗಿಕ ಸಮಯದಲ್ಲಿ ಹೆಚ್ಚು ಅಸಹನೆ ಮತ್ತು ಉತ್ಸಾಹಿಯಾಗಿರುವುದು, ಸೂಕ್ತವಲ್ಲದ ಸ್ಥಾನಗಳಲ್ಲಿ ಲೈಂಗಿಕತೆಯನ್ನು ಹೊಂದುವುದು, ಮಹಿಳೆಯ ಬಗ್ಗೆ ಅಸಡ್ಡೆ, ಶೀತ ಸ್ವಭಾವ, ಅಸಹಕಾರ ಮತ್ತು ಸುಂದರವಲ್ಲದ ಸ್ಥಿತಿಯಲ್ಲಿರುತ್ತಾಳೆ. ಮಲಬದ್ಧತೆ ಮತ್ತು ಅಜೀರ್ಣದಿಂದಾಗಿ ಸಂಭೋಗದ ಸಮಯದಲ್ಲಿ ಹೊಟ್ಟೆ ಮತ್ತು ಗುದನಾಳವು ಖಾಲಿಯಾಗಿರುವುದಿಲ್ಲ. ಆತ್ಮವಿಶ್ವಾಸ ಮತ್ತು ಸಂತೋಷದ ಕೊರತೆ, ಅಕಾಲಿಕ ಸ್ಖಲನದ ಭಯ ಇತ್ಯಾದಿಗಳು ಸೇರಿರುತ್ತವೆ. ಸ್ನೇಹಿತರೆ, ಅಕಾಲಿಕ ಸ್ಖಲನದ ಚಿಕಿತ್ಸೆಯ ಮೊದಲ ಹಂತವೆಂದರೆ ರೋಗವನ್ನು ಉಂಟು ಮಾಡುವ ಎಲ್ಲ ಕಾರಣಗಳನ್ನು ತ್ಯಜಿಸುವುದು. ಆದ್ದರಿಂದ ಅಕಾಲಿಕ ಸ್ಖಲನಕ್ಕೆ ಚಿಕಿತ್ಸೆ ನೀಡುವಾಗ ಮೇಲೆ ತಿಳಿಸಿದ ಕಾರಣಗಳನ್ನು ಮೊದಲು ತ್ಯಜಿಸುವುದು ಕಡ್ಡಾಯವಾಗಿದೆ ಮತ್ತು ಅವುಗಳನ್ನು ತ್ಯಜಿಸದಿದ್ದರೆ ಕೆಲಸ ಮಾಡುವುದಿಲ್ಲ. ಈ ಕಾರಣಗಳಿಂದಾಗಿ ದೇಹ ಮತ್ತು ಲೈಂಗಿಕ ಅಂಗಾಂಗಗಳ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ತೆಗೆದುಹಾಕಲು ಮತ್ತು ದೇಹ ಮತ್ತು ಲೈಂಗಿಕ ಅಂಗಗಳು ಆರೋಗ್ಯಕರ ಮತ್ತು ಬಲಶಾಲಿಯಾಗಲು ಸಮಯವನ್ನು ನೀಡುವುದು ಮುಖ್ಯವಾಗಿದೆ. ನದಿಗೆ ಅಣೆಕಟ್ಟು ಕಟ್ಟಿ ನೀರಿನ ಹರಿವನ್ನು ನಿಲ್ಲಿಸಿದಂತೆ ಅದು ನೀರು ತುಂಬಿದ ಕೊಳವಾಗಿ ಬದಲಾಗುವುದಿಲ್ಲ, ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಹಾಗೆಯೇ ವೀರ್ಯದ ಹರಿವು ಅಥವಾ ವಿಸರ್ಜನೆಯನ್ನು ನಿಲ್ಲಿಸುವುದರಿಂದ ಕೆಲಸ ಮಾಡುವುದಿಲ್ಲ, ಆದರೆ ಅದನ್ನು ನಿಲ್ಲಿಸುವುದರಿಂದ ಸಾಕಷ್ಟು ಸಮಯ ಪ್ರಯೋಜನಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈಗ ಪ್ರಯೋಜನವು ವ್ಯಕ್ತಿಯ ಆರೋಗ್ಯ ಮತ್ತು ದೇಹದ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಇದು 3ರಿಂದ 6 ತಿಂಗಳು ತೆಗೆದುಕೊಳ್ಳಬಹುದು. ಕೆಲವರಿಗೆ ಕಡಿಮೆ ಸಮಯ ತೆಗೆದುಕೊಳ್ಳಬಹುದು, ಇನ್ನು ಕೆಲವರಿಗೆ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಇಂತಹ ಆರೋಗ್ಯಕರ, ಶಕ್ತಿಯುತ ಮತ್ತು ದೋಷರಹಿತ ಸ್ಥಿತಿಯನ್ನು ಸುಧಾರಿಸಲು ಔಷಧಿಗಳು ಸಹಾಯ ಮಾಡುತ್ತವೆ. ಆದ್ದರಿಂದ ಎಲ್ಲ ಕಾರಣಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಸಂಪೂರ್ಣ ಪ್ರಯೋಜನಗಳನ್ನು ಸಾಧಿಸುವವರೆಗೆ ಕೆಳಗಿನ ಚಿಕಿತ್ಸೆಯನ್ನು ಮುಂದುವರಿಸಬೇಕು. ಅಂತಹ ಚಿಕಿತ್ಸೆಗಳಿಗಾಗಿ ಚಳಿಗಾಲವು ಅತ್ಯಂತ ಅನುಕೂಲಕರ ಸಮಯವಾಗಿದೆ. ಅಕಾಲಿಕ ಸ್ಖಲನಕ್ಕೆ ಆಯುರ್ವೇದ ಚಿಕಿತ್ಸೆಗಳು. ಸ್ನೇಹಿತರೆ, ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳುವುದಕ್ಕೂ ಮೊದಲು ಸೂಕ್ತ ವೈದ್ಯರನ್ನು ಭೇಟಿ ಮಾಡುವುದು ಒಳಿತು. ಸ್ನೇಹಿತರೆ, ವಿಗೋಜೆಮ್ ಮಾತ್ರೆ, ದಿವ್ಯ ರಸಾಯನವತಿ, ವೀರಶೋಧನ್ವತಿ ಮತ್ತು ವೀರಸ್ತಂಭನವತಿ ಎಲ್ಲ 4 ಒಂದೊಂದು ಮಾತ್ರೆಗಳು ಮತ್ತು ಕುಂಚಡೋಮಣಿ ರಸದ ಒಂದು ಮಾತ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಸಿಹಿ ಹಾಲಿನೊಂದಿಗೆ ಕೌಂಚ್ ಪಾಕ್ ಮತ್ತು ಅಶ್ವಗಂಧ ಪಾಕ್ 1:1 ದೊಡ್ಡ ಚಮಚವನ್ನು ಚೆನ್ನಾಗಿ ಅಗೇರಿ ಮತ್ತು ಹಾಲು ಕುಡಿಯಿರಿ. ರಾತ್ರಿ ಮಲಗುವ ಮುಂಚೆಯೇ ಇದೆಲ್ಲವನ್ನು ತೆಗೆದುಕೊಳ್ಳಬೇಕು, ಆದರೆ ತಿನ್ನುವ 2 ಗಂಟೆಗಳ ನಂತರ ಮಾತ್ರ. ಮಲಗುವ ಮೊದಲು 8-10 ಹನಿ ಮಸ್ತಿ ಎಣ್ಣೆಯನ್ನು ಶಿಶ್ನದ ಚರ್ಮದ ಮೇಲೆ ಮಾತ್ರ ಅನ್ವಯಿಸಬೇಕು. ಶಿಶ್ನದ ತಲೆಯನ್ನು ಹೊರತುಪಡಿಸಿ ಮತ್ತು ಬೆರಳುಗಳಿಂದ, ಅಂದರೆ ಮುಷ್ಟಿಯಿಂದ ಅಲ್ಲ, ಲಘುವಾಗಿ ಮಸಾಜು ಮಾಡಬೇಕು ಬೆರಳುಗಳಿಂದ. ಬೆಳಗ್ಗೆ ಮತ್ತು ರಾತ್ರಿ ಎರಡೂ ಹೊಟ್ಟೆಯನ್ನು ಸ್ವಚ್ಛವಾಗಿರಬೇಕು. ಒಬ್ಬ ವ್ಯಕ್ತಿ ವಾರಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಲೈಂಗಿಕ ಸಂಭೋಗವನ್ನು ಹೊಂದಿರಬಾರದು. ಸ್ವಯಂ ಸಂಯಮವನ್ನು ಕಾಪಾಡಿಕೊಳ್ಳಲು ಮನಸ್ಸಿನ ಲೈಂಗಿಕ ಬಯಕೆಗಳನ್ನು ನಿಗ್ರಹಿಸುವುದು ಸೂಕ್ತವಲ್ಲ. ಬದಲಿಗೆ ಅಂತಹ ಆಲೋಚನೆಗಳು ಮನಸ್ಸಿನಲ್ಲಿ ಬಾರದಂತೆ ನೋಡಿಕೊಳ್ಳುವುದು ಪ್ರಯತ್ನಿಸಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.